Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ನಾವು ಗಣಪತಿಯನ್ನು ಪೂಜಿಸುವ ದಿನ ಮನೆಯನ್ನೆಲ್ಲ ಶುಚಿ ಮಾಡಿಕೊಂಡು, ಮನೆಯವರೆಗೂ ಕೂಡ ಶುಚಿ ಮಾಡಿಕೊಂಡು, ನೀವೇನಾದರೂ ಗಣಪತಿಯ ವಿಗ್ರಹ ಇದ್ದರೆ ನೋಡಿ ಸ್ನೇಹಿತರೆ, ತುಂಬ ಫೋಟೋಗಳನ್ನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಗಣಪತಿಯ ಫೋಟೋ ಆಗಲಿ ವಿಗ್ರಹ ಆಗಲಿ ಒಂದಿದ್ದರೆ ಸಾಕಾಗುತ್ತೆ. ಯಾಕಂದರೆ ಎಲ್ರಿಗೂ ಗಣಪತಿ ಅನ್ನೋದು ತುಂಬ ಪ್ರೀತಿಕರ. ಸುಮಾರು ಫೋಟೋಗಳನ್ನ ವಿಗ್ರಹಗಳನ್ನ ಒಂದು ಪ್ರೇಮ್ ಥರ ಎಲ್ಲ ಇಟ್ಕೊಂಡ್ಬಿಟ್ಟಿರ್ತಾರೆ. ಸಾಧ್ಯವಾದಷ್ಟು ಕಡಿಮೆ ಮಾಡ್ಕೊಳ್ಳಿ, ಒಂದಿದ್ದರೆ ತುಂಬ ಸೂಕ್ತವಾಗಿರುತ್ತೆ. ಹಾಗೂ ಏನಾದರೂ ನಿಮ್ಮ ಮನೆಯಲ್ಲಿ ಬೆಳ್ಳಿಯ ವಿಗ್ರಹ ಇದ್ದರೂ ಕೂಡ ಆ ತಂದೆಗೆ ಅಭಿಷೇಕವನ್ನು ಮಾಡಿ ಚಿಕ್ಕ ಮಕ್ಕಳ ಕೈಯಲ್ಲೇ ಪೂಜೆಯನ್ನು ಮಾಡಿಸಿ. ನಿಮ್ಮ ಮನೆಯಲ್ಲಿ ಇರ್ತಾರಲ್ವ, ಪುಟಾಣಿ ಮಕ್ಕಳಾಗಿರಬಹುದು, ಓದುವಂಥ ಮಕ್ಕಳು, ಕಾಲೇಜ್ಗೆ ಹೋಗುವಂಥ ಮಕ್ಕಳು, ಯಾರೇ ಇರಬಹುದು, ಅವ್ರ ಕೈಯಲ್ಲಿ ನೀವು ಪೂಜೆಯನ್ನು ಮಾಡಿಸಿ. ಯಾಕಂದರೆ ಗಣಪತಿ ಪೂಜೆಯನ್ನು ಮಕ್ಕಳು ಮಾಡಿದ್ರೆ ತುಂಬ ಪ್ರೀತಿಕರ ಗಣಪತಿಗೆ, ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ ಆ ತಂದೆ. ಅದಕ್ಕೋಸ್ಕರ ನೀವು ಒಂದು 21 ಗರಿಕೆಯನ್ನು ಇಟ್ಟು ಪೂಜೆಯನ್ನು ಮಾಡಿ. ನಿಮ್ಗೆ ಏನಾದರೂ ಸಂಕಲ್ಪಗಳಿದ್ದರೆ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ಹೇಳಿದ್ರೆ, ಈ ಎಕ್ಕದ ಹೂಗಳು ಬರುತ್ತಲ್ವ, ಬಿಳಿ ಎಕ್ಕದ ಹೂಗಳು, ಅದನ್ನು ಮಾಲೆ ಮಾಡಿ ಎಷ್ಟಾದರೂ ತಗೊಂಡು ಬನ್ನಿ. ಮಾಲೆ ಮಾಡಿ ನೀವು ಆ ತಂದೆಗೆ ಅರ್ಪಿಸೋದು ಬಹಳ ಚೆನ್ನಾಗಿರುತ್ತೆ. ಗಣಪತಿಯ ದೇವಸ್ಥಾನಗಳಿಗೆ ನೀವೇನಾದರೂ ಮಕ್ಕಳನ್ನ ಕರ್ಕೊಂಡೋದ್ರೆ ಅಥವಾ ನೀವು ಹೋದರೆ ನಿಮಗೆ ಏನಾದರೂ ಕೋರಿಕೆಗಳಿರುತ್ತೆ ನೋಡಿ, ನೆರವೇರಬೇಕಪ್ಪ ಅಂತಂದ್ಬಿಟ್ಟು ಆ ದಿನ ನೀವು ಗಣಪತಿ ದೇವಸ್ಥಾನಕ್ಕೆ ಹೋಗುವಾಗ ಬೆಲ್ಲ, ಅಕ್ಕಿ, ಹೆಸರು ಕಾಳು ಇದನ್ನು ನೀವು ದೇವಸ್ಥಾನಕ್ಕೆ ಕೊಡ್ತಾ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವೇನು ಅಂದುಕೊಂಡಿರ್ತೀರೋ ಆ ಕಾರ್ಯಗಳೆಲ್ಲ ನೆರವೇರುತ್ತೆ. ಹಣಕಾಸಿನ ಪ್ರಾಬ್ಲಮ್ಸ್ ಏನೇ ಇದ್ದರೂ ಕೂಡ ನಿವಾರಣೆ ಆಗುವಂಥದ್ದು. ಮನೆಯಲ್ಲಿ ತುಂಬ ಚೆನ್ನಾಗಿರುವಂಥ ವಾತಾವರಣ ಅನ್ನೋದು ಪ್ರತಿದಿನ ನಮಗೆ ಒಂಥರ ನಿರಾಳವಾಗಿ ನಾವು ಇರ್ತೀವಿ. ಆ ಥರ ನೀವು ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ ಅಂದರೂ ಕೂಡ ನೀವೇನಾದರೂ ಯಾರಿಗಾದರೂ ನಿರ್ಗತಿಕರಿಗೆ ಕೊಡುವಂಥ ಮನಸ್ಸಿದ್ದರೆ ಅಥವಾ ಶಕ್ತಿಯ ಅನುಸಾರ ಕೊಡಬಹುದು ಬುಧವಾರಗಳ ಸಮಯದಲ್ಲಿ. ತಪ್ಪದೆ ಬುಧವಾರಗಳ ದಿನ ಮಾಡಿಕೊಳ್ಳುವ ಶಕ್ತಿದಾಯಕವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಕೆಲವೊಂದು ನಿಯಮಗಳೇನೂ ಇಲ್ಲ. ಕೆಲವೊಬ್ಬರಿಗೆ ಅಕ್ಕ ನಾವು ಸ್ನಾನ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ. ಅದು ಅವರವರ ಒಂದು ಸಮಯದ ಮೇಲೆ ಹಾಗೂ ಅವರ ರೊಟೀನ್ ಯಾವ ಥರ ಇರುತ್ತೋ ಅದನ್ನೆಲ್ಲ ನೀವು ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಪರವಾಗಿಲ್ಲ ಮಾಡ್ಕೊಂಡಿಲ್ಲ ಅಂದರೂ ಕೂಡ ಒಂದು ಲೋಟದ ನೀರನ್ನು ಇಟ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನೀವು ಪ್ರತಿನಿತ್ಯ ಬೇಕು ಅಂದರೆ ಇದನ್ನು ಅಬ್ಸರ್ವ್ ಮಾಡಿ. ನಿಮ್ಗೆ ಆರೋಗ್ಯ ಸಮಸ್ಯೆ ಇದ್ದರೆ, ದುಡ್ಡಿನ ಸಮಸ್ಯೆ ಇದ್ದರೆ, ಹಣಕಾಸಿನ ಸಂಬಂಧಗಳಲ್ಲಿ ಅಂದರೆ ನಿಮಗೆ ಬಿರುಕು ಬಿಟ್ಟಿದೆ, ಇದೇ ಮಾತುಕತೆಗಳು ನಡೆದೋಗಿದೆ, ಅಣ್ಣ ತಮ್ಮ ಅಕ್ಕ ತಂಗಿ ದುಡ್ಡು ಕಾಸು ಕೊಟ್ಟಿರೋದು ತಗೊಂಡಿರೋದು ಒಡವೆಗಳು, ಈ ಥರ ಏನೇ ಒಂದು ಸಂಬಂಧಗಳಲ್ಲಿ ಬಿರುಕು ಮೂಡಿದರೂ ಕೂಡ ಆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದಕ್ಕೂ ಬೇರೆ ಕಡೆ ನೀವು ಆ ದುಡ್ಡಿನ ಒಂದು ಪ್ರಾಬ್ಲಮನ್ನು ಏನೋ ಒಂದರಲ್ಲಿ ಸಿಕ್ಕಾಕ್ಕೊಂಡಿದ್ರು ಕೂಡ ಪ್ರತಿನಿತ್ಯ ನೀವು ನೀರು ಕುಡಿಯುವಾಗ, ಅಂದರೆ ಬೆಳಗ್ಗೆ ಎದ್ದಾಗ ಗಾಜಿನ ಲೋಟನ ಬಳಸಿ ಅದರಲ್ಲಿ ನೀರಿಟ್ಕೊಂಡು ಆಗ ನೀವು ಈ ಕಾರ್ಯ ನಡಿಬೇಕು ಅಂತ ಅಂದ್ಕೊಳ್ತಾ ನೀರು ಕುಡೀರಿ ಸ್ನೇಹಿತರೆ. ಅದು ಆರೋಗ್ಯಕ್ಕಾಗಿರಬಹುದು, ಹಣಕಾಸಿಗಾಗಿರಬಹುದು, ಸಂಪತ್ತಿಗಾಗಿರಬಹುದು. ನೀವು ಏನನ್ನು ಕೇಳ್ಕೊಳ್ತೀರೋ ಅದು ಹಾಗೆ ಆಗುವಂಥದ್ದಾಗುತ್ತೆ. ತಪ್ಪದೇ ಇದನ್ನು ಮಾಡ್ಕೊಂಡು ನೋಡಿ. ಈಗ ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ರೆಮಿಡಿಗೆ ಯಾವುದು ನಿಯಮ ಇಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಮಾಡ್ಕೊಂಡು ನೋಡಿ. ಒಂದು ಗಾಜಿನ ಲೋಟ ತಗೊಳ್ಳಿ, ನೀರನ್ನು ಇಟ್ಕೊಳ್ಳಿ. ಇದರಲ್ಲಿ ಕುಂಕುಮ ಹಾಕಬೇಕು. ಕುಂಕುಮದ ನೀರಾಗುತ್ತೆ. ಗಾಜು ಅನ್ನೋದು ಕೆಟ್ಟ ಶಕ್ತಿಗಳನ್ನು ಹೇಳ್ಕೊಳ್ಳುವ ಒಂದು ಮಹಾಶಕ್ತಿ ಇರುವಂಥದ್ದು. ಇನ್ನು ಅದಕ್ಕೆ ನಾವು ಆ ಒಂದು ಕುಂಕುಮ ಹಾಕ್ತೀವಲ್ವ, ಮಂಗಳಕರವಾದ ಕುಂಕುಮ ಬಹಳ ಶಕ್ತಿ ಇರುತ್ತೆ. ಏನೇ ಒಂದು ನೆಗೆಟಿವಿಟಿ ಇದ್ದರೂ ಎಳ್ಕೊಳ್ಳುವ ಶಕ್ತಿ ಅದಕ್ಕಿರೋದ್ರಿಂದ ಶುಭ ಕಾರ್ಯಗಳು ನಡೆಯೋದಕ್ಕೆ, ಶುಭ ಕಾರ್ಯಗಳು ಅಂದರೆ ನಮಗೆ ಕಷ್ಟಗಳು ತೊಲಗಿ ಎಲ್ಲ ರೀತಿಯ ಒಂದು ಮಂಗಳಕರವಾದ ಕಾರ್ಯಗಳು ನಡೆಯೋದಕ್ಕೆ ಈ ಕುಂಕುಮ ಕೂಡ ಸಹಾಯ ಮಾಡುತ್ತೆ. ಇನ್ನು ಸಾಸಿವೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕಾಗುತ್ತೆ. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಬೇಕಾದ್ರೆ ನೀವು ಕೈಯಲ್ಲಿ ಗಾಜಿನ ಲೋಟವನ್ನು ಇಟ್ಕೊಳ್ಳಿ. ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನಮಗೆ ಈ ಥರ ಪ್ರಾಬ್ಲಮ್ಸ್ ಇದೆ, ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇದೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಇದೆ, ಗಂಡ ಹೆಂಡತಿ ಜಗಳ ಜಾಸ್ತಿ ಇದೆ, ಯಾರು ಈ ಗಂಡ ಹೆಂಡತಿಯ ಮಧ್ಯೆ ಅನ್ಯೋನ್ಯತೆ ಇರೋದಿಲ್ಲ, ಬಿಟ್ಟು ಹೋಗ್ಬಿಡ್ಬೇಕಪ್ಪ, ಈ ಸಂಬಂಧನೇ ಸಾಕಾಗಿದೆ ಅಂತ ಒಂದೊಂದು ಸಾರಿ ಅನಿಸೋದು ನಿಜ ಸ್ನೇಹಿತರೆ. ಆಗ ಒಳಗೊಳಗೇನೆ ಗುದ್ದಾಟ ಆಗ್ತಾ ಇರುತ್ತೆ. ಅಂಥವರು ಕೂಡ ತಿಳಿ ಆಗ್ಬಿಡ್ಬೇಕು, ನಾವು ಯಾವಾಗಲೂ ಚೆನ್ನಾಗಿರ್ಬೇಕಪ್ಪ, ನಮ್ಮ ಸಂಸಾರ ನಮ್ಮ ಮಕ್ಕಳು ಅಂತ ನಾವು ಬಯಸ್ತೀವಲ್ವ, ಆ ಥರ ಚೆನ್ನಾಗಿರಬೇಕು ಅಂದರೆ ನೀವು ಇದನ್ನು ಮಾಡಿಬಿಟ್ಟಿದ್ದೆ ನೀವು ಎಲ್ಲಿ ಮಲಗ್ತೀರಾ ನೋಡಿ. ಬೆಡ್ರೂಮಲ್ಲೇ ಮಂಚ ಇದ್ದರೆ ಆ ಮಂಚದ ಕೆಳಗಿಡಿ, ಅಥವಾ ನಿಮ್ಮ ಯಜಮಾನರು, ಯಾಕಂದರೆ ಒಂದು ಗಂಡಸು 100 ರೂಪಾಯಿ ದುಡಿದು ತಂದರೂ ಕೂಡ ಅದು ನಮ್ಮ ಸೊಸೈಟಿಯಲ್ಲಿ ಅದಕ್ಕೆ ಅಂತಲೇ ತುಂಬ ಗೌರವ ಇದೆ ಸ್ನೇಹಿತರೆ. ನಾವು ಹೆಣ್ಮಕ್ಳು ಎಷ್ಟೇ ದುಡಿದ್ರೂ ಕೂಡ ನಿಜವಾಗ್ಲೂ ಅದು ಅಷ್ಟು ಲೆಕ್ಕಕ್ಕೆ ಬರುತ್ತೋ ಇಲ್ವೋ, ಆದರೆ ಒಂದು ಸಂಸಾರವನ್ನು ಕಟ್ಕೊಂಡ ಮೇಲೆ ಗಂಡಸು ಅನ್ನೋರಿಗೆ ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗುತ್ತೆ. ಆ ಮನೆಯಲ್ಲಿ ಪ್ರೀತಿ ಅನ್ನೋದು ಗಟ್ಟಿ ಆಗುತ್ತೆ. ಎಲ್ಲ ರೀತಿ ಮಕ್ಕಳು, ಹೆಂಡ್ತಿ, ಸಂಸಾರ ಅನ್ನೋದು ಅವ್ರು ನೋಡ್ತಾರೆ. ಕೈ ಗಟ್ಟಿಯಾಗುತ್ತೆ, ಅಂದರೆ ದುಡಿಯುವ ಕೈ ಶಕ್ತಿ ಕೊಡುವಂಥದ್ದು ಆ ತಾಯಿ. ನಾವು ಕಷ್ಟಪಟ್ಟು ದುಡಿತೀವಿ, ಅಷ್ಟು ಶಕ್ತಿ ನಮ್ಗೆ ಕೊಟ್ಟರೆ ಸಾಕು ಅಂತ ನಾವೆಲ್ಲ ಬೇಡ್ಕೊಳ್ತೀವಲ್ವ. ಅದಕ್ಕೋಸ್ಕರ ಯಾಕಂದರೆ ಈ ಪ್ರಪಂಚಕ್ಕೆ ಬಂದಿರೋದು ನಾವು ದುಡ್ದೇ ತಿನ್ನಬೇಕು ಸ್ನೇಹಿತರೆ. ನಾವು ಹಾಗೆ ಫ್ರೀಯಾಗಿ ಕೂತ್ಕೊಂಡೆಲ್ಲ ತಿನ್ನೋದಕ್ಕೆ ಇದು ಸಾಕಾಗೋದು ಇಲ್ಲ ಬಿಡಿ. ಅಂಥದ್ರಲ್ಲಿ ಪ್ರತಿಯೊಬ್ಬರು ದುಡಿದು ತಿಂದಾಗ ಅದರ ಒಂದು ರೆಸ್ಪೆಕ್ಟು ತುಂಬಾ ಇರುತ್ತೆ. ಆ ಥರ ಎಷ್ಟೋ ಜನ ಹೋಗೋದಿಲ್ಲ ಅಕ್ಕ, ಏನು ಮಾಡಿದ್ರೂ ನಮ್ಮ ಯಜಮಾನ್ರು ಕಾಲಹರಣ ಮಾಡ್ಕೊಂಡು ಮನೆಯಲ್ಲೇ ಇರ್ತಾರೆ, ಏನಾದರೂ ಕೇಳಿದ್ರೆ ಜಗಳ ಮಾಡ್ತಾರೆ, ಈ ಥರ ಎಲ್ಲ ನಾವು ನೋಡಿರ್ತೀವಿ, ಕೇಳಿರ್ತೀವಿ. ಅವ್ರಿಗೆ ಎಲ್ಲ ರೀತಿ ಜವಾಬ್ದಾರಿ ಬರಬೇಕು ಅಂದರೆ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿ ತುಂಬ ಚೆನ್ನಾಗಿ ಒಂದು ಬೆಸ್ಟು ರಿಸಲ್ಟ್ ಕೊಡುವಂಥದ್ದು ಅಂತ ಹೇಳ್ತೀನಿ. ಇದನ್ನು ಯಾರು ಮಾಡ್ಕೊಳ್ತಾರೋ ಅವ್ರಿಗೆ, ಅಂದರೆ ಬುಧವಾರಗಳ ಸಮಯದಲ್ಲಿ ರಾತ್ರಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಕೆಲಸ ಆದಮೇಲೆ ಇನ್ನೇನು ನಾವು ಇನ್ನು ಮಲಗ್ತೀವಿ ಅನ್ನುವ ಸಮಯದಲ್ಲಿ ಇದನ್ನು ಮಾಡಿಕೊಂಡು ಇಡಿ. ಅಥವಾ ನಾವು ಮಂಚದ ಮೇಲೆ ಮಲ್ಕೊಳ್ಳೋದಿಲ್ಲ, ಕೆಳಗಡೆ ಮಲ್ಕೊಳ್ತೀವಿ ಅನ್ನೋದಾದರೆ ಒಂದು ಸ್ವಲ್ಪ ದೂರದಲ್ಲೇ ನೀವು ಅದನ್ನು ಇಟ್ಟು ಆರಾಮಾಗಿ ಮಲ್ಕೊಳ್ಬಹುದು, ತೊಂದರೆ ಇಲ್ಲ. ಮಾರನೇ ದಿನ ಇದನ್ನು ನಿಮ್ಮ ಮನೆಯಲ್ಲೇ ಚೆಲ್ಲೋದಕ್ಕೆ ಹೋಗಬೇಡಿ. ಎಷ್ಟೇ ನೆಗೆಟಿವಿಟಿ ಇದ್ದರೂ ಕೂಡ ಅದನ್ನು ಎಳ್ಕೊಂಡು ಒಂದು ಒಳ್ಳೆಯ ವಾತಾವರಣ ಅನ್ನೋದು ನಮ್ಮ ಮನೆಯಲ್ಲಿ ಬಿಟ್ಕೊಡುತ್ತೆ. ಅದಕ್ಕೋಸ್ಕರನೇ ನೀರನ್ನ ಮತ್ತೆ ನಮ್ಮ ಮನೆಯಲ್ಲೇ ಚೆಲ್ಲಬಾರ್ದು, ಹೊರ್ಗಡೆ ಚೆಲ್ಲಬೇಕು. ಚೆಲ್ಲಿಬಿಟ್ಟು ಈ ಲೋಟವನ್ನು ನೀಟಾಗಿ ತೊಳೆದಿಟ್ಕೊಳ್ಳಿ. ಆಗ ಮಾತ್ರನೇ ನಾವು ಮಾಡಿರುವಂಥ ಈ ರೆಮಿಡಿಗೆ ರಿಸಲ್ಟ್ ಕೊಡುವಂಥದ್ದು. ಈ ಥರ ಒಂದು ಸರಿ ಮಾಡಿಕೊಂಡ್ರೆ ನಮಗೆ ಅದರ ಪ್ರಭಾವ ಚೆನ್ನಾಗೇ ಇರುತ್ತೆ. ಇನ್ನಷ್ಟು ರಿಪೀಟ್ ಒಂದು 3-4 ವಾರಗಳು ಮಾಡ್ಕೊಳ್ತಾ ಬಂದರೆ ಬಹಳ ಒಳ್ಳೆ ಬದಲಾವಣೆ ಅನ್ನೋದು ಬರುತ್ತೆ ಸ್ನೇಹಿತರೆ. ಇದು ನಮಗಾಗಿ ಮಾಡಿಕೊಳ್ಳುವಂಥದ್ದಲ್ವ, ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.